ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ಇವಾಗ ಶುರು ಮಾಡ್ತಾ ಇದ್ದೀವಿ. ಸೊ ಡ್ಯೂಟಿ ಮಧ್ಯಾಹ್ನನೇ ಮುಗೀತಲ್ವಾ, ಏನು ಕೆಲಸ ಏನಿಲ್ವಲ್ಲ. ಸೊ ಅದಕ್ಕೆ ಗ್ರೌಂಡ್ಗೆ ಹೋಗ್ಬಿಟ್ಟು ಬರೋಣ ಅಂತ ಬನ್ನಿ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಕೆಲಸ ಇಲ್ಲ ಗೈಸ್, ಮಧ್ಯಾಹ್ನ ಕಷ್ಟ ನಮಗೆ ಕೆಲಸ. ಅದರಿಂದ ಮನೇಲಿದ್ದು ಮಕ್ಳಿಗೂ ಬೋರ್ ಹೊಡೆದಿರುತ್ತಲ್ವ, ಹೊರಗಡೆ ಎಲ್ಲೂ ಕರ್ಕೊಂಡು ಹೋಗಲ್ಲ, ಗ್ರೌಂಡ್ಗಾರ ಹೋಗೋಣ ಬನ್ನಿ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಜೊತೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ನಮ್ಮ ದಿವ ಎಲ್ಲಪ್ಪ ಅಂದರೆ ಇಲ್ಲೇ ಇದೆ ನೋಡಿ, ಅವ್ನು ಎತ್ಕೊಳಕ್ಕಾಗಲ್ಲ, ಅಲ್ಲಿ ಕೆಳಗಡೆ ನಿಲ್ಲಿಸ್ಬಿಟ್ಟು ಅವನ್ನ ಅವ್ನ ಗಿಡಕ್ಕೆ ಕಡ್ಡಿ ಅಲ್ಲಾಡಿಸ್ತಾ ಇದ್ದ. ನಡಿಯಾ.
ಹಾಳಾಗುತ್ತೆ ಮಗ್ನೆ.
ನೀವು ಬನ್ನಿ, ಬಾಯ್. ಖುಷಿಗೆ ಶೂ ಹಾಕೊಂಡಿದ್ದಾರೆ, ಯಾಕಪ್ಪ ಅಂದರೆ ಅವನು ವಾಕ್ ಮಾಡ್ತಾನೆ ಅಲ್ಲಿ ಗ್ರೌಂಡಲ್ಲಿ.
ಬಾಲ್ ತಗೋಬೇಕಾಯ್ತು ಅಲ್ಲಿ ಮೇಲೆ ಇತ್ತು.
ಬೇಡ ನೋಡಿ, ನೆಕ್ಸ್ಟ್ ಟೈಮ್ ಹೋದಾಗ ಅನ್ನ.
ಯಾವಾಗಲೂ ಅದೇ ಹೇಳೋದು, ನೆಕ್ಸ್ಟ್ ಟೈಮ್ ಹೋದಾಗ ಯಾವಾಗ ಹೋಗ್ಬೇಕಾದ್ರು ಹೋಗೋ ಟೈಮಲ್ಲೇ
ಬಿಸಿಲು ನೋಡಿ ಹೆಂಗೆ ಹೊಡಿತೈತಿ ಸಂಜೆ 5 ಗಂಟೆಯಲ್ಲಿ. ಹಾಯ್ ಖುಷಿ, ಇಲ್ಲಿ ಎಲ್ಲಿಗೆ ಹೋಗ್ತಾ ಇದ್ದೀವಿ? ಹೊರಗಡೆ ಹೋಗೋದಂದ್ರೆ ಖುಷಿ ಅವನಿಗೆ. ಏನು ಚಳಿ ಏನು ಆಗ್ತಿರ್ಲಿಲ್ಲ, ಆದರೂ ಟೋಪಿ ಹಾಕೊಂಡ್ ಬಂದಿದ್ದಾರೆ.
ಅಂದ್ರೆ ನಾವು ಬರೋಷ್ಟೊತ್ತಿಗೆ ಚಳಿ ಆಗುತ್ತೇನೋ, ಅಲ್ಲಿ ಗಾಡೀಲಿ ಹೋಗೋ ಟೈಮಲ್ಲಿ.
ಚಳಿ ಸಂಜೆ ಆಗುತ್ತೆ, 1 ಅವರ್ ಆಗುತ್ತೆ. ಈಗ 5 ಗಂಟೆ, 6 ಗಂಟೆ ತನಕ ಅಲ್ಲೇ ಇದ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದೀವಿ.
ನಮ್ ದಿವಂಗೇನ್ ಶೀತ ಆಗಲ್ಲ, ಇವನಿಗೆ ಬೇಗ ಆಗ್ಬಿಡುತ್ತೆ. ಯಾಕೋ ಮೈಯೆಲ್ಲ ಸುಡ್ತಿತ್ತು ಅಂದ್ಬಿಟ್ಟು ಹಾಕೊಂಡ್ ಬಂದಿದ್ದೀನಿ ಅಷ್ಟೇ.
ಬನ್ನಿ ಮಗನೇ, ಹೋಗೋಣ, ಬಾಯ್. ಮಧ್ಯಾಹ್ನ ಡ್ಯೂಟಿ ಮುಗಿಸ್ಬಿಟ್ಟು ಒಳಕ್ಕೆ ಹಾಕ್ಬಿಟ್ಟೆ ಗೈಸ್ ಗಾಡಿನ. ಇನ್ನೆಲ್ಲೂ ಆಚೆ ತೆಗಿಲ್ವಲ್ಲ, ರಾತ್ರಿ ಬಂದು ನಿಲ್ಸಲ್ಲ ಒಳಕ್ಕೆ ಅಂದ್ಬಿಟ್ಟು ಮರ್ತೋಗ್ತೀನಿ ಅಂದ್ಬಿಟ್ಟು 2:30ಗೆ ಒಳಕ್ಕೆ ಹಾಕ್ತೆ. ಇವಾಗ ಮತ್ತೆ ತೆಗಿಯಂಗಾಯ್ತು.
ನೋಡಿ ಗೈಸ್, ತೆಗಿತಾ ಇದ್ದಾರೆ ಗಾಡಿನ ಇವಾಗ. ಹೋಗೋ ಹೋಯ್ತೀಯಾ? ಗಾಡಿ ಏನು ಇಷ್ಟೊಂದು ಕ್ಲೀನ್ ಆಗೈತಲ್ಲ? ಆ
ಗಾಡಿ ಕ್ಲೀನ್ ಆಗೈತೆ ಅಂತ ಖುಷಿ ಪಡ್ತಾ ಇದ್ದಾಳೆ. ಎಲ್ಲ ನೋಡಿ, ಎಲ್ಲ ಗಲೀಜೇ ಇದೆ ನೋಡಿ ಗೈಸ್. ಬಂದಿದ್ದೆ ಗ್ರೌಂಡ್ಗೆ, ನನ್ನ ಮಗ ಬಾ ಆಚೆ ಹೋಗೋಣ, ಇಲ್ಲಿ ಬೇಡ ಅಂತ ಇದ್ದಾನೆ.
ಆಚೆ ಹೋಗೋಣ ಅಂತ ಅದೇ.
ಬಾ ಮಗನೇ, ಎಲ್ಲಿಗೆ ಹೋಗ್ತಿದ್ಯಾ?
ಅವನ ಆಚೆ ಹೋಗ್ಬೇಕಂತೆ. ಅವನ ಕೊಟ್ಟ ಗೊತ್ತಾ, ಏನೋ ತಿನ್ನೋ ಕೊಟ್ಟಿಸ್ಕೊ ಬಂದವ್ರೆ.
ಹಾಂ, ಏನಕ್ಕೆ ಹೋಗ್, ಈ ಕಡೆಯಿಂದ ಹೋಗ್ತಾ ಕೊಡಿಸ್ತೀನಿ ಬಾ ಎಳ್ನೀರು. ಇವರಮ್ಮ ಎಳ್ನೀರು ಎಲ್ರಿ ಅಂತ ಕೇಳಿದ್ರು.
ಬಾ, ವಾಕ್ ಮಾಡ್ಕೊಂಡ್ ಬರೋಣ. ವಾಕ್ ಮಾಡ್ಕೊಂಡು ಬರೋಣ ಬಾ, ಬಾ ರನ್ ಮಾಡೋಣ.
ಈ ಕಡೆಯಿಂದ ಹೋಗ್ತಾ ಕೊಡಿಸ್ತೀನಿ ಬಾ. ಹ್ಞೂ ಆಯ್ತು, ಹೋಗು ಒಬ್ಬನೇ, ಬಾಯ್.
ಪಾಪನ ಹಿಡ್ಕೊಡ್ತಾನೆ, ಹೋಗು ಒಬ್ನೇ ಹಿಡ್ಕೊಂಡ್ ಹೋಗ್ತಾರೆ.
ನೋಡಿ ಗೈಸ್, ಇಲ್ಲಿ ಗಂಟ ಬಂದ್ಬಿಟ್ಟು ಓಡೋಗ್ತಾ ಇದ್ದಾನೆ ವಾಪಸ್. ಬಾರೋ ದಿವಾ, ಅವ್ರಮ್ಮಂತ ಯಾಕೆ ವಾಪಸ್ ಓಡೋಗ್ತಾ ಇದ್ದಾನೆ. ಬೇಗ ಬರಬೇಕು. ಯಾಕೆ ವಾಪಸ್ ಬಂದೆ? ಇವನು ನನ್ನ ಹಿಡಿತಾನಂತೆ, ನಾನು ಓಡ್ಬೇಕಂತೆ. ಅವ್ನ ಸ್ಲಿಪ್ಪರ್ ಯಾಕೋ ಸೆಟ್ ಆಗ್ತಾಯಿಲ್ಲ, ಖುಷ್ ಅವನಿಗೆ ಓಡೋಕ್ಕಾಗ್ತಾಯಿಲ್ಲ ಸ್ಲಿಪ್ಪರು. ಖುಷಿದು ಚೆನ್ನಾಗೈತೆ. ಅವತ್ತು ಬೇರೆ ಸ್ಲಿಪ್ಪರ್ ಹಾಕೊಂಬಂದಿದ್ನಾ? ಅವತ್ತೊಂದಿನ ಬಂದಿದ್ದ, ಬೇರೆ ಸ್ಲಿಪ್ಪರ್ ಹಾಕೊಂಬಂದಿದ್ದ. ಇಲ್ಲ ಜಾರ್ತೈತೆ ಇದು. ನೋಡಿ ನೋಡಿ, ಇದು ನನ್ನ ಹಿಡಿಯೋಕೆ ಹೋದೈತಿ. ಹಾಂ ಬನ್ನಿ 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 ಬನ್ನಿ, ಓಡ್ ಬನ್ನಿ.
ವಾಕಿಂಗ್ ಮಾಡಿ ಸುಸ್ತಾಗಿ ಕೂತ್ಕೊಂಡಿದ್ದಾರೆ ನಮ್ಮನವರು. ನಮ್ಮ ದಿವ ಇನ್ನೂ ರಚ್ಚೆ ಮಾಡೋದು ಬಿಟ್ಟಿಲ್ಲ, ನಡಿ ಹೋಗೋಣ ನಡಿ ಹೋಗೋಣ ಅಂತ.
ನಮ್ ಖುಷಿ ಮತ್ತೆ ಸುಮ್ನೆ ಕೂತೈತೆ ವಾಕಿಂಗ್ ಮಾಡಿ ರನ್ ಮಾಡಿ ರನ್ ಮಾಡಿ.
ಎಳ್ನೀರ್ ಬೇಕಂತ ಅವನಿಗೆ. ಎಲ್ಲಿಗೆ ಹೋಗೋಣ ಮಗನೇ? ಎಳ್ನೀರ್ ಬೇಕಾ? ಹ್ಞೂ ಆಯ್ತು, ಕೊಡಿಸ್ತೀನಿ.
ಅಲ್ಲಿ ಮನೆಗೆ.
ಚೆನ್ನಾಗಿ ಓಡಾಡ್ಬಿಟ್ಟ ಗೈಸ್, ಇವಾಗ ನೀರು ಬೇಕಂತೆ.
ಅದು ನಮ್ನ ನೋಡಿಲ್ಲ ಗೈಸ್, ಒಂದ್ ರೌಂಡ್ ಬತ್ತವನೆ ಹೋಗ್ಬಿಟ್ಟಿ.
ಹ್ಞೂ ಆಯ್ತು ಹೋಗೋಣ. ನಡೀರಿ ಹೋಗೋಣ. ಪೈಪ್ ಬೇಕು ಹಂಗೆ ಕುಡಿ.
ಇಲ್ಲ.
ಇರಮ್ಮ ಕೊಡಿಸಲ್ಲಿರು, ಅಮ್ಮ ಕೊಡಿಸಲ್ಲಿರವ.
ಇಲ್ಲ. ನೀನೇ ಕೊಟ್ಟು.
ನೋಡಿ ಗೈಸ್, ಹೋಗ್ಬಿಟ್ಟು ಬಂದ ಗ್ರೌಂಡ್ಗೆ ಬಂದು ಫ್ರೆಶ್ ಅಪ್ ಆಗಿ ಇವಾಗ ನಮ್ಮ ನವಿಯವರು ಬರಕ್ಸ್ಕೊಂಡು ಕೂತಿದ್ದಾರೆ ಅವ್ರ ಮಗುಂಗೆ.
ಮಂಡೆ.
ABCDEFGHIJKLMN. ಪ್ರತಿದಿನ ಇದೊಂದು ಅಭ್ಯಾಸ ಅಲ್ವಾ, ಮಾಡಲೇಬೇಕು. ನಾವು ವ್ಲಾಗ್ ಮಾಡೋದು ಬಿಡ್ತೀವೋ ಇಲ್ಲೋ ಮಾಡ್ತೀವೋ, ಓದಿಸೋದು ಬರ್ಸೋದು ಮಾತ್ರ ಮಾಡಲೇಬೇಕು, ಇಲ್ಲ ಮರ್ತೋಗ್ಬಿಡ್ತಾನೆ ಅವನು. ನೋಡಿ ಕಾಲು ಹಿಡ್ಕೊಂಡು ಅದು ಕಾಲ ಮೇಲೆ ಸ್ಲೇಟ್ ಹಿಡ್ಕೊಂಡು
ಅವನಿಗೆ ಬೆಂಚ್ ಬೇಕಂತೆ ಗೈಸ್, ಬೆಂಚ್ ಬೇಕು ನಮ್ಗೆ.
ಕತ್ತು ನೋವುತ್ತೆ ಪಾಪ.
ಕೊತ್ ನೋವುತ್ತೆ, ಮನಿಕೊಂಡ್ ಬರಿತೀನಿ ಒಂದೊಂದ್ ಸ್ಟೈಲ್ ಅಲ್ಲ. ಅವ್ನ್ ಬರೆಯಕ್ಕೋಸ್ಕರ ಕಾಲ್ ಅಮ್ಕೋದು, ಅದೇ ಟಿವಿ ನೋಡ್ಕೊಂಡ್ ನಿಂತ್ಕೊಂಡೆ ನೋಡ್ಲಿ ಬೇಕಾರೆ ಅದಕ್ ಕಾಲ್ ನೋವು ಬರಲ್ಲ.
ಸಂಜೆ ತಗೊಂಡು ನೋಡ್ತಾನೆ. ಹಾಂ, ಕಂಪ್ಯೂಟರ್ ನೋಡೋದು ಸಂಜೆ ತಗೊಂಡು ನೋಡ್ತಾನೆ ಅವನು.
ಇದಕ್ಕೆ ಕಾಲ್ ನೋವು ಬರುತ್ತೆ. ಆಯ್ತಾಯ್ತು, ಸಾರಿ.
ಇನ್ನೊಂದು ಅವನು ABCD ಕಲಿಯೋ ಕಾರಣ ಸಿಸ್ಟಮ್ ಕಂಪ್ಯೂಟರ್ ನೋಡ್ಕೊಂಡು ABCD ಕಲ್ತಿದ್ದಾನೆ.
ಸುಮ್ಮನಿರು.
ಸೊ ಅವರು ಹೇಳ್ತಾ ಇರಲಿ ಅವ್ರಿಗೆ.
ಅದ್ರಲ್ಲೂ ಬರಿಬೋದು ಸಿಸ್ಟಮ್ ಅಲ್ಲೂ, ಅದನ್ನು ಕಲ್ಸ್ಕೊಡ್ಬೇಕು ಒಂದ್ಸಲಿ, ಕಲ್ಸ್ಕೊಟ್ಟಿಲ್ಲ.
ABCD ಬರೆಯೋಕೆ ಬರಲ್ಲ, ಸಿಸ್ಟಮಲ್ಲಿ ಕಲಿಸ್ಕೊಡ್ತಾನೆ ಅವನಿಗೆ.
ಬರೀಬೋ ಕಲ್ಸ್ ಯಾಕೆ ಸಿಸ್ಟಮ್ ಯೂಸ್ ಮಾಡಕ್ ಬರಲ್ಲ ಅವ್ನಿಗೆ.
ಸೊ ಇವಾಗ ಬನ್ನಿ, ಕಾಫಿ ಬೇಕಂತವ್ರಿಗೆ ನೋಡಿ ಓದಿಸ್ತಾ ಇರೋದಕ್ಕೆ ಏನೇನು ಅಡ್ವಾಂಟೇಜ್ ತಗೋತಾರೆ ನನ್ನ ಕೈಯಿಂದವ. ಅವ್ರಿಗೆ ಕಾಫಿ ಮಾಡ್ಕೊಂಬನ್ನಿ ಅಂತ ಹೇಳಿ ಕಳ್ಸಿದ್ದಾರೆ. ಇವಾಗ ಹೋಗಿ ಮಾಡ್ಕೊಂಬರೋಣ. ನಮ್ಮ ಅಣ್ಣ ಹೆಂಗಿದ್ರು ಓದ್ಕೋತಾ ಇದ್ದಾನೆ, ನನಗೆ ಸಿಕ್ಕಿದೆ ಚಾನ್ಸು, ಆಟ ಆಡ್ಸೋಣ ಅಂತ ಆಟ ಆಡಿಸ್ತಾ ಇದ್ದಾನೆ ಸೈಕಲ್. ತುಳಿ ಮಗನೇ, ಎಡ್ಕೋತಾ ನಿನ್ನ ಕಾಲು.
ಎಡ್ಕೋತಿ ಇವಾಗ ಮುಂದೆ ಕೂತ್ಕೋತಾನೆ ಒಂಚೂರು.
ನೀನು 2 ವರ್ಷ ಆಗಿ ಬಂತಲ್ಲ.
ಅವನೇ ದಿವ ಹೇಳ್ಕೊಡ್ತಾನೆ ರೀ, ಅವನೇ ಸೈಕಲ್ ಹೇಳ್ಕೊಡ್ತಾನೆ ದಿವ.
ಹಾಂ, ಇನ್ನೊಂದು ತಿಂಗಳಾದರೆ 2 ವರ್ಷ ಕಂಪ್ಲೀಟು.
ಕೂತ್ಕೋ ಪಾಪ, ಕೂತ್ಕೋ.
ಓಹೋ,
ನಂದು ನನ್ ಮಗಂದು ಒಂದೊಂದ್ ತಿಂಗಳಲ್ಲೇ ಬರ್ತಾಳೆ.
ಹ್ಞೂ ತುಳಿ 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 ತುಳಿ, ಮುಂದೆ ಬರಲಿ, ಹಂಗೆ ಅಲ್ಲಾಡ್ಸೋದಲ್ಲ. ನೋಡಿ ಗೈಸ್, ಫ್ರಿಡ್ಜಲ್ಲಿ ಹಾಲು ಇಟ್ಟಿದ್ದಾರೆ, ಹೆಂಗೆ ಕೆನೆ ಕಟ್ಟಿದೆ. ಸೊ ನಾನು ಸಂಜೆ ಬಂದು ಟೀ ಕುಡ್ದಿರೋದು, ಲೋಟ ಇಲ್ಲೇ ಬಿಟ್ಟಿದ್ದಾರೆ, ತೊಳೆದಿಲ್ಲ, ತೊಳೆಯೋಕೆ. ಫೈನಲಿ ಕಾಪಿ ಮಾಡಿದ್ದಾಯಿತು ಗೈಸ್. ಇವಾಗ ತಗೊಂಡೋಗಿ ಕೊಡಬೇಕು ಮೇಡಮ್ಗೆ. ಸ್ಟ್ರಾಂಗ್ ಆಗಿರ್ಬೇಕೇನೆ. 2 ಸ್ಪೂನ್ ಹಾಕಿದ್ದೀನಿ.
ಏ ತಗೋರಿ, ತಗೊಂಬಾರ ಇಲ್ಲಿ, ರೋಲ್ ತಗೋರ ಇಲ್ಲಿ, ಎತ್ಕೊ ಎಲ್ಗೋ ಎತ್ಕೊಂಡು ಹೊರಡತ್ತಿದ್ಯಾ?
ಟೀನ ಚೆನ್ನಾಗಿ ಬೇಯಿಸಬೇಕು, ಕಾಫಿನ ಬೇಯಿಸಬಾರ್ದು ಅಂತಾರೆ ನಮ್ಮ ನವಿಯವರು.
ಬೇಯಿಸ್ಬೇಕು ಮುದ್ದು,
ಆದರೆ ಕಾಫಿ ಪುಡಿ ಹಾಕ್ತಕ್ಕ ಬೇಯಿಸಿಲ್ಲ ಅಂದರೆ ಚೆನ್ನಾಗಿರಲ್ಲ ಅಂತಾರೆ.
ಇಲ್ಲ ಆರಾಮಾಗಿರುತ್ತೆ.
ಇದೊಂಥರ ಕಾಫಿ ಪುಡಿ ಯಾವುದು ಕೊತಾಸ್ ಅಂತ ಇದೆಯಲ್ಲ, ಅದು ಚೆನ್ನಾಗಿಲ್ಲ ಗೈಸ್, ಚೆನ್ನಾಗಿ ಬೇಯಿಸ್ಬೇಕು.
ಪಕ್ಕದಲ್ಲಿ ಬರಿಬೇಕು, ಇವಾಗ ಜಾಗ ಸಾಕಾಗಲ್ಲ.
2 ಲೋಟ ಕಾಫಿ ರೆಡಿ ಆಯಿತು ಗಾಯ್ಸ್.
ಹಿಂಗ್ ಬರ್ಬೇಕು
ನನಗೆ ಯಾಕೋ ಚೆನ್ನಾಗಿ ಬಂದಿಲ್ಲ ಅನಿಸ್ತೈತೆ. ನಮ್ಮ ನವೀನ್ ನೋಡೋಣ, ನಾನು ಹೆಂಗೆ ಮಾಡ್ಕೊಂಡು ಹೋಗಿ ಕೊಟ್ಟರು ಚೆನ್ನಾಗಿಲ್ಲ ಅಂತಲೇ ಹೇಳಿದವಳು. ಸೊ ನೋಡೋಣ ಏನಂತಾರೆ ಕೊಟ್ಬಿಟ್ಟು. ತಗೊಳ್ಳಿ ಗಾನವಿ ಅವರೇ ಕಾಫಿ.
ಏನಿದು ಈ ಗ್ಲಾಸಲ್ಲಿ ತಗೊಂಡಿದ್ದೀರಾ?
ಆ ಗ್ಲಾಸ್ ತೊಳೆದಿಲ್ಲ, ಫಿಲ್ಟರ್ ಕಾಫಿ. ವಾವ್,
ಸಕ್ಕರೆ ಜಾಸ್ತಿ ಆಯ್ತು.
ಅಷ್ಟೇ ತಾನೇ, ಕುಡಿ ಪರವಾಗಿಲ್ಲ.
ಕಾಫಿ ಪುಡಿ ಎಲ್ಲ ಕಡ ಆಯ್ತು ನಂಗೆ. ಸಕ್ಕರೆ ಒಂಚೂರು ಜಾಸ್ತಿ.
3 ಸ್ಪೂನ್ ಹಾಕ್ತೆ ಅಷ್ಟೇ.
ಓ, ಇದಕ್ 3 ಸ್ಪೂನ.
ಇನ್ನೊಂದು ಲೋಟ ಮಾಡಿದ್ದೀನಿ, 2 ಸ್ಪೂನ್ ಹಾಕ್ಬೇಕಾಯ್ತಲ್ಲ.
ಆಹಾ, ಝೆಡ್ ಬರೀ ಟೀ ಬರ್ಬಿಟ್ಟು ಝೆಡ್ ಬಿಡ್ಬಿಟ್ಟು ಅವನೇ ಕಣ್ರಿ.
ಹಾಂ ನೋಡಿ ಇಲ್ಲಿ ಹೊಡೆದ್ಬಿಡೋನು. ಯು ಯು ಬರಿಬೇಕು ಮಗನೇ.
ಯು ಅಂತೆ ಇವರೊಬ್ರು.
ಟಿ ಆದಮೇಲೆ ಇನ್ನೇನು?
ಕ್ಯೂ ಅಂದ್ಮೇಲೆ ಏನು? 6.
ಕ್ಯೂ ಆದಮೇಲೆ ನಾನು ಟಿ ಆದಮೇಲೆ ಅನ್ಕೊಂಡೆ.
ಅಲ್ಲ, ಟಿ ಅಂದ್ಮೇಲೆ ಝೆಡ್ ಬರ್ಬಿಟ್ಟಿ, ಕ್ಯೂ ಅಂದ್ಮೇಲೆ ಮುಗೀತು ಅಂತ.
ಮುಗೀತು ಅಂತವ
ಟಿ ಝೆಡ್ ಬರ್ಬಿಡಿ ಅವನು ಲಾಸ್ಟ್ಗೆ.
ಬಿಡೆ ಸಾಕು ಅಂತವನೆ.
ಇಲ್ಲ ಮುದ್ದು, ಇವಾಗ ತಾನೇ ಕೂತವನೆ ಬರೆಯಕ್ಕೆ. ನೀನು ಅವನ್ ಮಾತ್ ಕೇಳ್ತಿಲ್ಲ, ನೋಡ್ದಿಲ್ಲ ಬರ್ಬಿಟ್ರೆ ನಾನು ಬಿಟ್ಬಿಡ್ತೀನಿ.
ಹೋಗ್ ಮಗನೇ, ನೋಡ್ದಲ್ಲೇ ಬರೀ ಹೋಗು,
ಅವ್ನ್ ನನ್ನ ಹತ್ರ ಹೇಳಿಸ್ಕೊಂಬರಕ್ ನಾನ್ ಬಿಡಲ್ಲ. ಕೋಲ ಕೊಡಲಿ ಖುಷಿ ಕೋಲ.
ಸಾಕಂತೆ ಬಿಡೆ ಪಾಪ.
ಇದೊಂದಲ್ಲ ಬರ್ಬಾ.
ಹೋಗಿ ಇದೊಂದ್ಸಲ ಬರ್ದ್ಬಿಟ್ಟು ಹೋಗು, ನಾವು ಕುಡಿದು ನೋಡೋಣ. ಹೋಗವ.
ಈ ಚಕ್ರ ಬಟ್ಟೆ ಹಾಕೋ, ಚಕ್ರ ಬಟ್ಟೆ ಹಾಕೊಂಡ್ ಕೂತ್ಕೋ.
ಹ್ಞೂ
ಬರೀ ಚಕ್ರ ಬಟ್ಟೆ ಹಾಕೊಂಡ್ ಕೂತ್ಕೊಂಡಿ ನೋಡ್. ಪಾಪ ಯಾವಾಗ್ಲೂ ಚಕ್ರ ಬಟ್ಟೆ ಹಾಕೊಂಡ್ ಕೂತ್ಕೋತಾನೆ. ಕೊಡವ ಕೋಲ ಕೊಡವ, ಅಣ್ಣಂಗ್ ಹೊಡಿಯೋಣ, ಅಣ್ಣಂಗ್ ಹೊಡಿಯೋಣ. ಕೊಡು. ನೋಡಿ ಗೈಸ್, ಅಣ್ಣಂಗ್ ಹೊಡಿತೀನಿ ಅಂದಿದ್ಕೆ ಕೊಟ್ಟಿರೋದು ಕೋಲ, ಕೊಡಲ್ಲ ಇಲ್ಲ ಅಂದ್ರೆ.
ಹ್ಞೂ
ಹೊಡಿಯೋಣ ಅಣ್ಣಂಗೆ.
ನಿಂಗೆ ಇಡಿಕಯ್ಯ
ಕಳ್ಳ ನಿಂಗೆ ಇಡಿ.
<laughs> ಇಲ್ಲ ಅಂತ ಅವನೇ.
ಅಣ್ಣ ಅನ್ನು, ಏ ಅಣ್ಣ ಅನ್ನು, ಕಿಸಿ ಕೊಡು ಅಂದ ನೋಡೋಣ. ಪ್ರೀತಿನ ಅಣ್ಣ ಅಂದ್ರೆ ಅಷ್ಟೇ, ಅಷ್ಟೇನಾ ಹೇಳು ಹಂಗ ಅಷ್ಟೇ ಅನ್ನು.
ಅಷ್ಟೇ
ಅಮ್ಮ ಎಷ್ಟನೋ ಅಣ್ಣ ಎಷ್ಟನೋ?
ಅಣ್ಣ
ಎಷ್ಟು
ಜಾಸ್ತಿ.
ಜಾಸ್ತಿ?
ಕರೆಕ್ಟಾಗಿ ಒಂದೊಂದು ಪದಗಳು ಬರಲ್ಲ, ಜಾ ಅನ್ನೋದು ಬರುತ್ತೆ ಅಷ್ಟೇ.
ಆ ಅಪ್ಪ ಇಷ್ಟನಾ?
ಅಷ್ಟೇನೋ ಅಷ್ಟೇ.
ಅಪ್ಪನ ಅಣ್ಣ, ಅಪ್ಪನ ಅಣ್ಣನ?
ರಾಮ ಅಂತಾನೆ.
ಏನಂತಾನೆ?
ರಾಮು.
ಜಾಮ್ ಜಾಮ್ ಅಂತಾನಂತೆ. ನೀರ್ ಕೇಳ್ತಾನೆ, ಅನ್ನ ಕೇಳ್ತಾನೆ, ಹಣ್ಣು ಅಂತ ಕೇಳ್ತಾನೆ. ಬಾ ಕಾ ಬಾ ಕಾ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಗೈಸ್ ಏನ್ ಅನ್ಬೋದು ಅವನು ಅಂತ. ನನಗೆ ಕರ್ಕೊಂಡು ಹೋಗ್ತಾನೆ ಬಾ ಕಾ ಅಂತ ಅನ್ಬಿಟ್ಟು. ಅಯ್ಯೋ ನಂಗೆ ಹೊಡೆದಾನೆ ಗೈಸು, ನಿಂಗಿರೋದು ನಾನು ಏನಾದ್ರು ಹೇಳ್ತಿರ್ಲಿ ಅಯ್ಯೋ ಅಂತ ಹಿಂಗೆ ನಂಗೆ ಕೈ ತೋರ್ಸ್ಕೊಂಡ್ ಬೈತಾ ಇರ್ತಾನೆ. ನಾ ಒಂದ್ ವಿಡಿಯೋ ಮಾಡಿ ಹಾಕಿದ್ದು ಇನ್ಸ್ಟಾಗ್ರಾಮ್ಗೆ, ಯೂಟ್ಯೂಬ್ಗೆ ಹಾಕಿಲ್ಲ ಅನ್ಸುತ್ತೆ. ಅದನ್ನ ನೋಡ್ಬಿಟ್ಟು ಅಮ್ಮ ನಿನ್ಗೆ ಬೈತಾನಲ್ಲ ಅವನು ಅಂತ ಹೇಳ್ತಿದ್ರು. ಹಿಂಗ ಒಂಥರ ಮಾಡ್ಕೋತಾನೆ, ನಾನು ಹೊಟ್ಟೆ ಎಲ್ಲ ಐತೆ ಅಂತೆಲ್ಲ ಕೇಳ್ತಾ ಇರ್ತೀನಿ ಅವಾಗ.
ಅವಾಗ ಬೈಯೋರಂಗೆ ಆಕ್ಟ್ ಮಾಡ್ತಾನೆ. ಅದನ್ನ ನೋಡ್ಬಿಟ್ಟು ಹಂಗ ಅಂತಿದ್ರು ನೋಡಿ. ಇವಾಗ ಒಂತ ಕೂತ್ಕೊಳ್ಳಲ್ಲ ನನ್ ಮಗ.
ದಿವಿ ಮತ್ತೆ ಖುಷಿ, ನೀವಿಬ್ರು ಕಿತ್ತಾಡ್ಕೊಂಡು ಏನ್ ಮಾಡಿದ್ರಿ ಅಮ್ಮಂಗೆ?
ನಂಗೆ
ಈ ಬಟ್ಲಲ್ಲಿ ಅವ್ರ ಅಮ್ಮಂಗೆ ಹೊಡೆದಿದ್ರ ಗೈಸ್ ಇಬ್ರು ಕಿತ್ತಾಡ್ಕೊಂಡು.
ನೀನು ಡೌ ಮಾಡ್ಬೇಡ.
ಖುಷಿ
ನೋಡ್ರಿ, ಮತ್ತೆ ಕೈ ಎತ್ತುತ್ತಾರದ ನಂಗೆ.
ಖುಷಿ ಸಾರಿ ಕೇಳಮ್ಮನ, ಪಪ್ಪಿ ಕೊಡು, ಸಾರಿ ಕೇಳು. ಅಣ್ಣಂಗೆ ಪಪ್ಪಿ ಕೊಡು,
ಫಸ್ಟ್ ಈ ಕಡೆಗೆ ಒಂದ್ ಬೇಕು ನಂಗೆ.
ಅಮ್ಮಂಗೊಂದು ಕೊಡು ಇನ್ನೊಂದ.
ನೀನ್ ಬಾ, ಕೊಡು ಇನ್ನೊಂದು.
ಹಾ, ಅಣ್ಣಂಗೆ ಪಪ್ಪಿ ಕೊಟ್ಟು
ಚೀಟಿಂಗ್ ಕೊಡು.
ಸಾರಿ ಕೇಳು ಅಣ್ಣನ.
ಹೋಗ ಅಣ್ಣಂಗ್ ಸಾರಿ ಕೇಳೋಗ್ ಮುತ್ಕೊಟ್ಟಿ. ಕಿಸಿ ಕೊಡೋಗು ಕಿಸಿ. ನೀನ್ ಒದಿತೀನಿ ಹೋಗ.
ಆಯ್ತು, ತಪ್ಕೋ ಇಬ್ರು, ತಪ್ಕೊಳ್ಳಿ ಇಬ್ರು, ತಪ್ಕೊಳ.
ಎದಳ ಮೇಲೆ ತಪ್ಕೊಂಡ್ ಮುತ್ಕೊಡೋಗ ಅಣ್ಣಂಗೆ.
ಇನ್ನೊಂದ್ಸಲ ಕಿತ್ತಾಡ್ತೀರಾ? ನಾನು ಹೇಳಿದ್ದು ಕೆನ್ನೆಗೆ ಮುತ್ಕೊಡಿ ಅಂತವ. ಯಾರು ಹೇಳ್ಕೊಟ್ಟಿದ್ದ ಹಂಗೆ ಮುತ್ಕೊಡಕ್ಕೆ?
ನಾನೇ ಏಕಂದ್ರೆ.
ನೀನೇ ಹೇಳ್ಕೊಂಡ? ನಿಮ್ಮ ಅಮ್ಮ ಅಲ್ಲ ತಾನೆ?
ಬೇಕು ಬೇಕು ಅಂತ ಕೇಳಿ.
ನಿಮ್ಮ ಅಮ್ಮನಿಂದ ನೋಡಿ ಕಲ್ತ್ಕೊಂಬಿಟ್ಟ ಅನ್ಕೊ.
ಹೌದಾ?
ಆ ತಪ್ಪು ಮಾಡ್ಬಾರ್ದು ಹಂಗೆಲ್ಲ, ಅಮ್ಮ ಹೊಡಿಬಾರ್ದಾಯ್ತಾ?
ಅದ್ ಎಡಿಟ್ ಮಾಡೋದ್ ನಂಗೆ ಮತ್ತೆ ಮುಚ್ಕೊಂಡಿರೋ ನೀನು.
ಇಬ್ರಿಗೂ ಸರಿಯಾಗಿ ಬಿದ್ದೈತು ಅದೇ ಇವಾಗ.
ಅವ್ನ್ ಕೇಳಿರಿ ಸಾರಿ ನನ್ನನ್ನ.
ಸರಿ ಕೇಳ್ದೆ ನಮ್ಮನ್ನ, ಸರಿ ಕೇಳ.
ಹ್ಮ್ ಹ್ಮ್
ಮೇಕಮ್.
ಸಾರಿ ಅನ್ಬೇಕು.
ಸಾರಿ ಅವನು thanks ಹೇಳದ್ಮೇಲೆ welcome ಅಂತಾರಲ್ಲ, ಕೈ ಕೊಡೋನ್ ಅವಾಗ್ಲೇ ಅವನ್ಗೆ ಹಂಗ ಹೇಳ್ದವನು.
ಹಾ, ತರ್ಲೆ ನನ್ನ ಮಕ್ಳು ಇಬ್ರು ಸರಿಯಾಗಿ ಹೊಡೆದ್ಬಿಟ್ಟ.
ಇವನು ದೊಡ್ಡ ತರ್ಲೆ ಗಾಯಸ್ ಇವನು.
ಖುಷಿ ಸಾಮಾನ್ಯದನಲ್ಲ, ರಮ್ಮಂಗೆ ಹೊಡೆದ್ಬಿಟ್ಟ.
ತಗ್ದಿ ಸರಿಯಾಗಿ ಇದ್ರಲ್ಲಿ ಕಣ್ಣಿಗೆ ಕೊಡ್ ಇಂತ ಕೊಡ್ಬಿಟ್ಟ ಗೈಸ್. ಸುಮ್ನೆ ಹಿಂಗ್ ಮನ್ಗಿದ್ದೆ ಫೋನ್ ನೋಡ್ಕೊಂಡು.
ಅದಕ್ಕೆ ಹೊಡೆದ್ಬಿಟ್ಟ.
ಅದಕ್ಕಲ್ಲ ಅವ್ನ್ ಗುಡಿಗೆ ಹೋಗಿ ಸಿಟ್ಟತ್ತಿ ಹಿಂಗೆ ಕೈಯಲ್ಲಿ ಏನಿರುತ್ತೆ ಗೈಸ್, ನಾವ್ ಒಂದ್ ಚೂರು ಅವ್ನ್ ತಿನ್ನೋ ಪದಾರ್ಥ ಕಿತ್ಕೊಂಡ್ರೆ ಕೈಯಲ್ಲಿ ತೆಗ್ದಿ ಬಿಸಾಕ್ತಾರೆ ಕೇಳಿಕೆ.
ಹ್ಮ್
ಅವ್ರಿಗೆ ಗ್ಲಾಸ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ.
ಹ್ಮ್ ಏನ್ ಬರೀತಾ ಇದೆಯಾ?
ಗೊಂಬೆ ಅಂತೆ ಅದು.
ಇದಾ?
ಒಳ್ಳೆ ಇದ್ ಬಿಡ್ಸಾರಲ್ಲ ಜೋಕರ್ ಅಲ್ಲ, ಇದೆ ಅಂತ ತಪ್ಪ ಅದು ಟ್ರೀ. ಏನ್ ಟ್ರೀ ಅದು?
ಗೊತ್ತಿಲ್ಲಪ್ಪ.
ಕ್ರಿಸ್ಮಸ್ ಟ್ರೀ ಆ ಥರ ಬಿಡ್ಸೋ ಅನ್ನತ್ತೆ. ಆ ಥರ ಏನಿಲ್ಲ.
ಏನ್ ಮಗನೇ ಅದು?
ನೀರು.
ಅಮ್ಮ ಹೇಳಿದ್ಲು ಅದೇ ಟ್ರೀ ಅಂತ ಇದು ಆಡ್ತಾವನೆ.
ಅಮ್ಮನ್ ಮುದ್ದಾಡೋ,
ಮುದ್ದಾಡಮ್ಮನ
ಮಲಗ್ಸು ಅಮ್ಮನ.
ಮನಗ್ಸೋದ್ ಹೆಂಗೆ ಅಮ್ಮನ? ಹಾಡು ಹೇಳು, ಲಾಲಿ ಹಾಡು ಹಾಡು.
ಅದೆಲ್ಲ ಬರುತ್ತಾ?
ಹ್ಮ್ ಲಾ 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 ಅಂತ guys. ಹಿಂಗ್ ತಪ್ಕೊಬಿಟ್ಟಿ ಹಿಂಗ್ ತಟ್ಟೋದು, ಹಿಂಗ್ ತಟ್ಟಿ ತಟ್ಟಿ ಮಲಗಿಸ್ತಾನ ನನ್ನ ರಾತ್ರಿ ಹೊತ್ತು.
ಮಲಗ್ಸವ.
ನಡೀಲಿ, ಸಣ್ಣದಾಗ್ ಮಾಡ್ತಾ ಇರತ್ತೆ ಹಿಂಗೆ. ಕಾಣ್ತೈತಾ? ಹಿಂಗಂತಾನ ಒಂದೇ ಒಂದ್ ಬೆಟ್ಟಲ್ಲಿ ಹಿಂಗೆ ಅಲ್ಲಿ.
ಒದೆ ತಿಂತಾರೆ, ಒದೆ ತಿಂತಾರೆ, ಒದೆ ತಿಂತಾರೆ, ಒದೆ ತಿಂತಾರೆ.
ಮತ್ತೆ ABCD ಯಾರಪ್ಪ ಬರೀ ಕೇಳಿದ್ದು? HI ಆದ್ಮೇಲೆ ಏನು?
ಖುಷಿ ಅಣ್ಣ ಒದೆ ತಿಂತಾರೆ.
ಜೆ. ಜೆ ಯಾಕೆ ಮರ್ತೋಗ್ತೀಯಾ?
ಇಲ್ಲ, ಸಾರಿ ಸಾರಿ.
ದೊಡ್ಡ ಮಗುಂದೆಲ್ಲ ಓದಿ ಆಯ್ತು, ಇವಾಗ ಚಿಕ್ಕ ಮಗ ಓದ್ತಾ ಇದ್ದಾನೆ.
ಅಪ್ಪ ಅಪ್ಪ
ಹಾಂ ಹಾಂ,
ಗೊಂಬೆ ಬಲ್ಲದು ಕೊಡು.
ಬೇಡ, ನೀನು ABCD first ಕರಿ, ಆಮೇಲೆ ಗೊಂಬೆ ಬರೆಯೋದು ಕೊಡ್ತೀನಿ.
ಇಲ್ಲ ಇಲ್ಲ.
ಗೊಂಬೆ ಬರೆಯೋದು ಅಮ್ಮನ ಜೊತೆ ಬರಿಬೇಕು ನೀನು, ನೀನು ಒಬ್ಬನೇ ಬರೆಯಂಗಿಲ್ಲ, ಹಾಳು ಮಾಡ್ಬಿಡ್ತೀಯ ಆಮೇಲೆ.
ಇಲ್ಲ, ಬರೆದಾನೆ ಕಣ್ರಿ. ಒಬ್ನೇಯಾ ತಿದ್ದುತ್ತಾನೆ, ಅದು ಹಚ್ಚುತ್ತಾನೆ ಪೇಂಟ್.
ಹಾಂ ಹೌದಾ, ಸರಿ ಕೊಡ್ತೀನಿ ರಂಗ. ಮೇಲ್ಗಡೆ ಇಟ್ಟಿದ್ದಾರೆ ಅವರಮ್ಮ, ಇಲ್ಲಿ ಇಟ್ಟಿದ್ದಾರೆ ನೋಡಿ ಗೈಸ್.
ಅದಲ್ಲ ಅದಲ್ಲ, ಇಲ್ಲೈತಿ ಈ ಕಡೆ, ಇಲ್ಲಿ ಈ ಕಡೆ, ಅಲ್ಲಿ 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 ಇಲ್ಲಿ ಇಲ್ಲಿ ಅಲ್ಲಿ ಅಲ್ಲಿ ಅಲ್ಲಿ.
ಹಾಂ, ಯಾವ ಕಡೆ? ಇದಾ? ಇದಾ? ಏ ಇವಳಿಗೆ ಹೊಡಿಬೇಕು ಗೈಸ್ ಇವಳಿಗೆ.
ಅದೇ
ಅದಲ್ಲ ಇದಲ್ಲ ಇದಲ್ಲ ಅದಲ್ಲ ಅಂದ್ಕೊಂಡು.
ಬರ್ಸ್ ಬನ್ನಿ, ಕೊಡ್ಸಿ, ಹಾಲು ಕೊಡಿ. ಒಂದೊಂದು ಕಲರ್ ಕೊಡ್ತೀನಿ, ಸುಮ್ನೆ ನೋಡ್ಕೊಂಡ್ ಕೂತ್ಕೊಳ್ಳಿ ಅಷ್ಟೇ ನೀವು.
ಯಾವ್ದ್ರಲ್ಲೈತೆ
ಅದೇ ಪೌಚು,
ಇದಲ್ಲ, ಇನ್ನೊಂದು.
ಅದು ಬುಕ್, ಅದು ಓದೋ ಬುಕ್, ಕತೆ ಹೇಳೋ ಬುಕ್ಕು.
ಅದು?
ಅಪ್ಪ ಕತೆ ಹೇಳ್ಸ್ಕತಿ ಅಪ್ಪನ ಹತ್ರ.
ಸ್ಕೆಚ್ ಪೆನ್ ಇದೆ, ಬಣ್ಣ ಹಚ್ಚಕ್ಕಿದೆ, ಕ್ರಯನ್ಸ್ ಅದು.
ಕ್ರಯಾನ್ಸು. ಇದು ಸ್ಕೆಚ್ ಪೆನ್ನು, ಇದು pencil, colour pencil, colour ಇದು ಕಲರ್ ಪೆನ್ಸಿಲ್.
ಇಲ್ಲ, ಇವ್ರ ಮಗ ಸ್ಕೂಲ್ಗೆ ಹೋಗೋಣ ಇವಾಗಲೇ ತರ್ಸಿಟ್ಕೊಂಬಿಟ್ಟೊಳ ಗೈಸ್. ಏನಾ
ಮನೇಲೂ ಹೇಳ್ಕೊಡ್ತಾ ಇರ್ಬೇಕು. ಸ್ಕೂಲ್ಗೆ ಹೋಗ್ಲಿ ಬಿಡ್ಲಿ, ಇನ್ ಯಾವಾಗ ಹಾಕ್ತಿರೋ ಸ್ಕೂಲ್ಗೆ, ಅಷ್ಟೊತ್ತಿಗೆ ನಾವು ಕಲ್ಸ್ಲೇ ಬಿಡ್ಬೋದು ಎಲ್ಲಾನು.
6 ವರ್ಷಕ್ಕಲ್ವ 1ನೇ ಕ್ಲಾಸ್.
ಅಲ್ಲಿ ಕೂತ್ಕೊಳ್ಳಿ, ಅಲ್ಲಿ ಕೂತ್ಕೊಂಡು ಕರಾಟೆ ಕ್ಲಾಸ್ಗೆ ಹೋಗೋಕೆಲ್ಲ ಹೋಗೋದು.
ಅದೇ ಬಿಡಬಾರ್ದು, ಮಾಡ್ಬೇಕು ಹಂಗೆ. ತಂದಾನಿ ತಾನೇ ತಾನೇ ತಂದಾನ ತಾನೇ. ಸೀದೋಗಿರೋದೆಲ್ಲ ಆಗ್ತಿದೆಯಲ್ಲಮ್ಮ. ಒಂದೇ ಮುದ್ದೆ ನಮ್ಮ ಮನೆಗೆ. ನಮ್ಮ ನವಿ ತಿನ್ನಲ್ಲ, ನಾನೊಬ್ಬನೇ ತಿನ್ನೋದು. ನೋಡಿ ಗೈಸ್, ಮಕ್ಕಳ ಜೊತೆ ಆಟ ಆಡ್ಕೊಂಡು ಬಂದೆ ಇಷ್ಟೊತ್ತಕ. ಇವಾಗ ನಮ್ಮ ನವಿಯವರು ಮುದ್ದೆ ಕಟ್ತಾ ಇದ್ದಾರೆ, ಒಂದು ಮುದ್ದೆ. ಸೊ ನನಗೋಸ್ಕರ, ನಮ್ಮ ನವಿಯವರು ತಿನ್ನಲ್ಲ.
ತಿಂತೀನಿ ಗೈಸ್, ಮಧ್ಯಾಹ್ನ ತಿಂದಿದ್ದೆ, ಎರಡು ಟೈಮ್ ತಿನ್ನಲ್ಲ, ಒಂದ್ ಟೈಮ್ ಮಾತ್ರ ತಿಂತೀನಿ ಮಧ್ಯಾಹ್ನ.
ಸೊ ಈ ಥರ ಮುದ್ದೆ ಕಟ್ಬಿಟ್ಟು ಶೈನಿಂಗ್ ಬರ್ಬೇಕಾದ್ರೆ ಮೇಲೆ ಒಂಚೂರು ಆಯಿಲ್ ಸವರ್ಬಿಟ್ಟು, ನೋಡಿ ಇಲ್ಲಿ ಆಯಿಲ್ ಹಾಕೊಂಡಿದ್ದಾರೆ ಸೈಡಲ್ಲಿ.
ನಾನಲ್ಲ, ಇವ್ರೇ ಹಾಕಿರೋದು, ನಂಗೆ ಆಯಿಲ್ ಹಾಕೊಳ್ಳಲ್ಲ ನಾನು, ನೀರಲ್ಲೇ ಆಯಿಲ್ ಥರ ಮಾಡ್ತೀನಿ. ಇವರು ಶೈನಾಗಿ ಕಾಣಬೇಕು, ವಿಡಿಯೋಗೋಸ್ಕರ ಚೆನ್ನಾಗಿ ಕಾಣಬೇಕು ಅದು ಅಂತ ಮಾಡಿಕೊಟ್ಟಿದ್ದಾರೆ.
ಸೊ ನಮ್ಮ ಮಿನಿ ವ್ಲಾಗ್ಗೋಸ್ಕರ ಮಾಡಿಕೊಂಡು ಈ ಥರ ಶೈನಿಂಗ್ ಕಾಣುತ್ತೆ.
ಇವಾಗ
ಮುದ್ದೆ ಮಾಡಲ್ಲ ಅಂತಿದ್ರು, 2 ಸತಿ ಕೇಳಿದ್ರು, ಮಾಡ್ಲ ಮುದ್ದು ಮಾಡ್ಲ ಮುದ್ದು ಅಂತವ.
ಇಲ್ಲ, ನಾನು ಯಾಕೊತ್ತ ತುಂಬಾ ಕೆಲಸ ಇತ್ತಲ್ಲ, ಮಾಡ್ಲಾ ಬೇಡವೋ, ಆಮೇಲೆ ನಾನು ತಿನ್ನಲ್ಲ ಅಲ್ವಾ ನಾನುವೇ, ಅದಕ್ಕೋಸ್ಕರ ಮಾಡೋಣ ಅಂತ ಕೇಳಿ.
ಹಾಂ ಹಾಂ, ಅದಕ್ಕೆ ಮಾಡಲ್ಲ ಅಂತ. ನನಗೊಬ್ಬನಿಗೋಸ್ಕರ ಮಾಡ್ಬೇಕಲ್ಲ ಅಂತ ಒಂದ್ಸತಿ ಕೇಳಿದ್ರು, ಮಾಡು ಅಂದೆ. ಬಿಡು ಮುದ್ದು ಅನ್ನನೇ ಮಾಡ್ತೀನಿ, ಹ್ಞೂ ಮಾಡು ಅಂದೆ. ಮಾಡ್ಬೇಕಾ ಕೇಳು, ಮಾಡ್ತೀನಿ, ಹ್ಞೂ ಮಾಡು
ಅಂದ್ರೆ ಇವರು ನನಗೆ ಕಷ್ಟ ಆಗುತ್ತೆ ಅಂತ ಬೇಡ ಅಂತಾರೆ. ಅದಕ್ಕೋಸ್ಕರ ನಂಗೆ ಕಷ್ಟ ಆಗಲ್ಲ ಮಾಡಕ್ಕೆ. ಅಂದ್ರೆ ಒಂದೊಂದ್ಸರಿ ಬೇಕು ಅಂತ ರವೆ ರೊಟ್ಟಿ ಮಾಡ್ಕೊಟ್ಟಿಲ್ಲ ಅಂತ ಮುದ್ದೆ ಮಾಡ್ಬೇಕು ಅಂತ ಆರ್ಡರ್ ಮಾಡ್ರು ರಾತ್ರಿ ಹೊತ್ತು.
ಆಯ್ತು, ಮಾಡು ಅಂದೆ.
ಒಂದೇ ಟೈಮ್ ಮುದ್ದೆ ತಿನ್ನೋದು ಇವ್ರುನುವೆ.
ಮಧ್ಯಾಹ್ನದ ಹೊತ್ತು.
ರವೆ ರೊಟ್ಟಿ ಮಾಡ್ಕೊಟ್ಟಿಲ್ವಲ್ಲ ಅಂತ ಕೋಪದಲ್ಲಿ ಕೇಳಿದ್ರು ಬರ್ಬೇಕಾರೆ, ಅದಕ್ಕೋಸ್ಕರ.
ಎಸ್, ಮಾಡು. ಇಬ್ರಿಗೂ ಆಟ ಆಡಿಸ್ದೆ ಗೈಸ್ ಇಲ್ಲಿ ಇಷ್ಟ ತಕವ. ತೆಗಿಬೇಡ ಮಗನೇ, ಅಮ್ಮ ಹೊಡಿತಾಳೆ. ಇನ್ನೂ ಬೇಕು, ಆಟ ಆಡಬೇಕು ಆಟ ಆಡಬೇಕು ಅಂತ ಇದ್ದಾನೆ. ತುಳಿದು ತುಳಿದು ಇಕ್ತಾರೆ ಗೈಸ್ ನಮ್ಮ ಹಾಸಿಗೆನ, ಮೈಕೈಯೆಲ್ಲ ನೋವು ಮಾಡ್ದಾಕ್ತಾರೆ. ಸಾಕು ಸಾಕು. ನಾನು, ಖುಷಿ ಮತ್ತು ದಿವಾ ಇಲ್ಲಿ ಕೆಳಗಡೆ ಕೂತ್ಕೋತೀವಿ. ಅವ್ರು ಇವಾಗ ಕೈ ತಗೊಂಬರಕ್ಕೆ ಹೋಗ್ತಾ ಇದ್ದಾರೆ. ಇಬ್ಬರು ಹೋಗಿದ್ದಾರೆ ಕೈಯ ಅನ್ಕೊಂಡು. ಬಾ ಮಗನೇ. ಸೊ ಒಂದು ಮುದ್ದೆ, ಸಾಂಬಾರು, ಜೊತೆಗೆ ನೆಂಚ್ಕೊಳಕ್ಕೆ ಈರುಳ್ಳಿ. ಬನ್ನಿ ಕೂತ್ಕೊ ಬನ್ನಿ. ಮೂರು ಜನ ಒಂದೇ ತಟ್ಟೆಯಲ್ಲಿ ತಿಂತೀವಿ, ಇಲ್ಲಾಂದರೆ ಅವ್ರು ಕೆಳಗಡೆ ಕೂತ್ಕೊಂಡು ಸಪ್ರೇಟಾಗಿ ತಿಂತಾರೆ. ನೋಡಿ ಗೈಸ್, ನನ್ನ ತಟ್ಟೆಯಲ್ಲಿ ಹಾಕೊಂಡು ತಿಂತಾ ಇದ್ದಾರೆ, ಕೆಳಗೆಲ್ಲ ಬೀಳಿಸ್ಕೊಂಡು ಮುದ್ದೆನ. ನೋಡಿ, ಇವನೇ ಅರ್ಧ ತರಲೆ ನನ್ನ ಮಗ ಬಾಯಿಗೆ ಹಾಕೊಂಡು ಕಚ್ಕೊಳ್ಳೋದು ಹೋಗಿತಿರೋದು ಖಾರ ಅಂತ. ಆದರೆ ನಮ್ಮ ದಿವ ತಿಂತಾನೆ. ಸುಮ್ಮ ತಿನ್ನು ಮಗನೇ, ಆಟ ಆಡಬಾರ್ದು ಮುದ್ದೆಲಿ. ಓಕೆ, ನುಂಗಕ್ಕೆ ಬರಲ್ಲ, ಅಗೀತಾರೆ. ಆ ಗುಡ್, ನುಂಗ್ಬಿಟ್ಟ. ಹಾಂ, ನೀನು ಗುಡ್, ವೆರಿ ಗುಡ್ ಮಕ್ಕಳ. ನುಂಗು, ಗುಡ್. ನಮ್ಮ ದಿವ ಇನ್ನೊಂದ್ಸಲ ನುಂಗ್ತಾನೆ, ತೋರಿಸ್ತಾನಂತೆ. ನುಂಗು ಮಗನೇ. ನುಂಗ್ಬೇಕು, ಬಾಯಲ್ಲೈತೆ. Okay, good.